Hi everyone, welcome back to my channel. ನಾನಿವತ್ತು ಸಂಡೇ ಟು ಮಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏನಪ್ಪ ಇವರು ಎಲ್ಲೋ ರೆಡಿಯಾಗಿ ಹೊರಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಏನಿಲ್ಲ, ನನ್ನ ಭಾವನ ಮಗಂದು ಎಂಗೇಜ್ಮೆಂಟ್ ಇತ್ತು, ಇಲ್ಲಿ ಹಾಸನಲ್ಲಿ ಇದ್ದಿದ್ದು. ಸೊ ಹಾಗಾಗಿ ಹೊರಟು ಹೋಗ್ತಾ ಇರೋದು, ರೆಡಿ ಆಗ್ತಾ ಇರೋದು. ನನ್ನ ಅತ್ತಿಗೆ ಮತ್ತು ಅತ್ತಿಗೆ ಮಗಳು ಮೈಸೂರಲ್ಲಿರೋದಲ್ವ ಅವರು ಅವರು ಕೂಡ ಬಂದಿದ್ದರು, ನಮ್ಮ ಮನೆಯಲ್ಲೇ ಇದ್ದರು, ಆಲ್ಟ್ ಆಗಿದ್ದರು. ಸೊ ಎಲ್ಲ ರೆಡಿಯಾಗಿ ಹೊರಟ್ವಿ. ನಮ್ಮ ಹಸ್ಬೆಂಡ್ ಮುಂಚೆನೇ ಹೋಗಿದ್ದರು, ನಾನು ಮಕ್ಕಳ ಅತ್ತಿಗೆ ಎಲ್ಲ ಒಟ್ಟಿಗೆ ಹೋದ್ವಿ. ಒಂಥರ ಚೆನ್ನಾಗಿರುತ್ತಲ್ವ, ತೀರಾ ಹತ್ರದ್ದು ಫಂಕ್ಷನ್ಗಳಾದಾಗ ರೆಡಿಯಾಗೋದು, ಓಡಾಡೋದು, ಮಿಂಚೋದು ಒಂಥರ ಖುಷಿ. ಎಲ್ಲ ರೆಡಿಯಾಗಿ ಹೊರಟ್ವಿ. ಫಂಕ್ಷನ್ ಫಂಕ್ಷನ್ ಇದ್ದಿದ್ದಿಲ್ಲೇ ಹಾಸನಲ್ಲಿ ಒಂದು ಹೋಟೆಲಲ್ಲಿ ಪಾರ್ಟಿ ಹಾಲಲ್ಲಿ ಇದ್ದಿದ್ದು. ಎಲ್ಲ ಹೋದ್ವಿ. ಹೋದ ತಕ್ಷಣ welcome drinks ಇತ್ತು. ಸೊ ನಾನು ಹೋದರೆ ಅನ್ಎಕ್ಸ್ಪೆಕ್ಟೆಡಾಗಿ ನನ್ನ ಫ್ರೆಂಡು ನಾನು ಇಬ್ಬರು ಅನ್ಎಕ್ಸ್ಪೆಕ್ಟೆಡಾಗಿ, ಅವರು ಹುಡುಗಿ ಕಡೆಯಿಂದ ಬಂದಿದ್ದಾರೆ, ನಾವು ಹುಡುಗರ ಕಡೆಯಿಂದ, ಇಬ್ಬರಿಗೂ ಆಶ್ಚರ್ಯ. ಏನಾದ್ರು ಅನ್ಎಕ್ಸ್ಪೆಕ್ಟೆಡಾಗಿ ನೋಡಿದಾಗ ಒಂಥರ ಖುಷಿ ಇರುತ್ತಲ್ವ, ಏನಿದು, ಹೇಗೆ, ಯಾವ ಥರ, ಎಲ್ಲಿಂದ, ಯಾವ ಕಡೆಯಿಂದ ರಿಲೇಷನ್ ಅನ್ನೋ ಥರ ಅನಿಸ್ಬಿಡುತ್ತೆ. ಬಟ್ಟು ಫ್ರೆಂಡ್ ಆಗಿದ್ದರು ಒಂದು ಕಡೆ, ರಿಲೇಟಿವ್ ಆದಾಗ ಅದು ಇನ್ನೊಂಥರ ಖುಷಿ ಇರುತ್ತೆ. ಬಟ್ ನಾವು ಹುಡುಗ ಹುಡುಗಿ ಜೊತೆ ಫೋಟೋ, ನಮ್ಮದು ಫೋಟೋ ಮಿಸ್ ಆಗಿದೆ. ಸೊ ಎಲ್ಲ ಮುಗೀತು. ಲಂಚು ಲಂಚು ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಸೊ ಎಲ್ಲ ಮುಗಿಸಿ ತೀರಾ ಹತ್ರದ್ದೇ ಆಗಿರೋ ಕಾರಣ ಒಂದು ಟೂ ತರ್ಟಿ ತ್ರೀವರೆಗೂ ಅಲ್ಲೇ ಇದ್ವಿ. ಎಲ್ಲ ರಿಲೇಟಿವ್ಗಳೆಲ್ಲ ಇದ್ವಲ್ಲ, ಎಲ್ಲ ಕೂತು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಒಂಥರ ಚೆನ್ನಾಗಿರುತ್ತಲ್ವ. ಹೇಗೆ ಹೇಗೆ ಅಂದರೆ ತುಂಬ ದಿನಗಳ ಮೇಲೆ ಫೋನಲ್ಲಿ ಮಾತಾಡೋಕ್ಕೋದ್ರು ಎಲ್ಲ ಹತ್ತತ್ರ ಕೂತ್ಕೊಂಡು ಜೊತೆ ಕೂತ್ಕೊಂಡಾಗ ಅದು ಇದು ಅದೇನಾಯಿತು ಇದೇನಾಯಿತು, ಮಕ್ಕಳದಾಗಲಿ ಎಜುಕೇ ಇವಾಗಂತೂ ಎಜುಕೇಷನ್ನು, ಜಾಬು, ಇದ್ರ ಬಗ್ಗೆನೇ ಕೇಳ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿರ್ತೀವಿ. ಒಂಥರ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ನೋಡಿ, ನಾವೆಲ್ಲ ಸ್ಕೂಲ್ಗೆ ಹೋಗ್ತಾವಲ್ಲ, ಸೇರೋದೇ ಒಂದೊಂದು ದಿನ ಅಪರೂಪಕ್ಕೆ, ಅವುಗಳ ಜೊತೆ ಎಲ್ಲ ಮಾತಾಡ್ಕೊಂಡಿರೋದು ಎಷ್ಟೋ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ಒಂದು ಒಂದು ಬಾಂಡಿಂಗ್ ಇನ್ನೂ ಎಕ್ಸ್ಟ್ರಾ ಬಾಂಡಿಂಗ್ ಎಕ್ಸ್ಟ್ರಾ ಆದಂಗಿರುತ್ತೆ. ಒಂಥರ ಖುಷಿ ಆಯಿತು ಮಾತ್ರ ಒಂದು ಫಂಕ್ಷನ್ಗಳೆಲ್ಲ ಅಟೆಂಡ್ ಮಾಡಿದಾಗ ಇರೋದು. ಹಾಗೆಯೇ ಎಲ್ಲ ಒಂದೊಂದು ಫೋಟೋ, ಎಲ್ಲಿಗೆ ಹೋದ್ರು ನಮ್ಮದಂತೂ ಫೋಟೋ ಅಂತೂ ಇದ್ದೇ ಇರುತ್ತೆ, ಫೋಟೋ ತೊಗೊಂಡೇ ತೊಗೊಳ್ತೀವಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ನನ್ನ ತಂಗಿ ಶಿಲ್ಪಾ ಊರಿಂದ, ಅವಳಿಗೆ ರಜೆ ಇತ್ತಲ್ಲ ಮಕ್ಕಳಿಗೆಲ್ಲ ಟೂ ಡೇಸು, ಹಾಗಾಗಿ ಮಕ್ಕಳು ಕರ್ಕೊಂಡು ಬಂದಿದ್ಲು. ಅವಳಿಗೂ ಮಕ್ಳುಗಳು ನಾವು ಒಂಥರ ನಮಗೆ ಹಂಗೇನೆ ಒಂದಿನ ಎರಡು ದಿನ ರಜೆ ಸಿಕ್ಕಿದ್ರೆ ಸಾಕು, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಹೋಗೋದು ಬರೋದು ಮಾಡ್ತಾಯಿರ್ತೀವಿ. ಮಕ್ಳುಗಳಿಗೂ ಒಂದು ಚೇಂಜಸ್ ಸಿಗುತ್ತಲ್ವ, ಅವರಿಗೂ ಚೇಂಜಸ್ ಬೇಕಲ್ವ, ಹಾಗಾಗಿ ಹೋಗೋದು ಬರೋದು ಮಾಡ್ತಾಯಿರ್ತೀವಿ. ಮಕ್ಳುಗಳು ನೋಡಿ ಅವ್ರಿಗೆ ಹೋಮ್ವರ್ಕ್ ಅಲ್ವಾ, ಈಗ ಸ್ಕೂಲ್ ಶುರುವಾಗಿರೋದ್ರಿಂದ ಅವ್ರೇನೇನು ಕುತ್ಕೊಂಡು ಹರಟೆ ಹೊಡಿತಾರೆ ಅನ್ನೋಕ್ಕಿಂತ ಟೈಮಿಂಗ್ಸ್, ಅವರು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡು ಓದ್ಕೋತಾ ಇರ್ತಾರೆ. ಬಟ್ ಹೋಮ್ವರ್ಕ್ ಎಲ್ಲ ಇವಾಗ ಜಾಸ್ತಿ ಕೊಡೋದ್ರಿಂದ ಎಲ್ಲ ಹೋಮ್ವರ್ಕ್ ಮಾಡಿ ಮಾಡ್ತಾ ಕೂತಿದ್ದಾರೆ. ನಾನು ನನ್ನ ತಂಗಿ ಕೂಡ ಹೊರಗಡೆ ಹೋಗಬೇಕಿತ್ತು ಸ್ವಲ್ಪ, ಹಂಗಾಗಿ ನೀವೆಲ್ಲ ಓದ್ಕೋತಾ ಇರಿ, ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿ ಸ್ನ್ಯಾಕ್ಸಿಗೆ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೊರಟ್ವಿ. ಬಟ್ ನನ್ನ ನನ್ನ ತಂಗಿಗೆ ಕ್ಲಾಸ್ಮೇಟು, ನನಗೆ ಜೂನಿಯರು, ಬಟ್ ಇಬ್ಬರು ಹೋಗಬೇಕಿತ್ತು. ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿದ್ಲು, ಹೋಗೋಕ್ಕಾಗಿರಲಿಲ್ಲ.
ನಾವೆಲ್ಲ ಏನ್ ಕೆಲ್ಸ ಬಿಟ್ ಮಾಡ್ತೀವ?
ಏ ಇಲ್ಲ, ನಾನು
ಒಟ್ಟಿಗೆ ನನಗೂ ಈ ಥರ ಫೀಲ್ ಆಗುತ್ತೆ.
ಹಾ ಅಲ್ವಾ?
ನನಗೆ ಯಾರಾದ್ರೂ ಫೋನ್ ಮಾಡಿದ್ರೆ ಫೋನ್ ಮಾಡಲಿಲ್ಲ ಅಂದ್ರೆ ಖಂಡಿತ ನಾನು ನಿನ್ನನ್ನೇ
ಹಾ.
ತುಂಬಾ ಟೈಮ್ ಆಯ್ತು ಕಣಮ್ಮ ಫೋನ್ ಮಾಡಿ.
ಫೀಲ್ ಮಾಡ್ಕೊಳ್ಳೋದು ಕಣ.
ತುಂಬಾ ಟೈಮ್ ಆಗಿಲ್ವಾ?
ತುಂಬಾ ದಿನದಿಂದ ಅನ್ಕೋತಿದ್ವಿ, ಬಟ್ ಅವಳು ಬಂದಾಗ ನಮಗೆ ಟೈಮೇ ಆಗ್ತಿರ್ಲಿಲ್ಲ.
ಗೃಹಪ್ರವೇಶಕ್ಕೆ ಹಾ, ಹೌದು, ಬ್ಯುಸಿ ಇರ್ತಾ ಇದ್ದೆ. ಯಾವಾಗ
ಹಾ
ಹಾ,
ಬಂದ್ರೂನು ಸ್ವಲ್ಪ ಕೆಲಸ ಇಟ್ಕೊಂಡೇ ಬರ್ತಾ
ಹೌದು.
ಹೌದಾ?
ಇದ್ದೆ. ಈ ಸರಿ ಏನು ಕೆಲಸ ಇರ್ಲಿಲ್ಲ, ಆರಾಮಾಗಿ ಬಂದಿದ್ದೆ, ಹಾಗಾಗಿ ಬಂದ್ವಿ. ಬಾ ಒಂದಿನ,
ನೋಡೋಣ ಯಾವಾಗ ಬರ್ತೀಯ ನೋಡ್ತೀನಿ.
ಬರ್ತೀನಿ.
ಬಾ ಒಂದಿನ.
ನೀನ್ ಯಾವಾಗ ಬರ್ತೀಯ ಮಗಳೇ ನಮ್ಮನೆಗೆ?
ನಮ್ಮನೆಗೆ ಯಾವಾಗ ಬರ್ತೀಯಾ?
ಒಂದ್ ಟ್ರಿಪ್ ಹಾಕತ್ತಾರೆ ಹೋಗ, ಅವ್ರ ಮನೆಯವ್ರು ಇರ್ತಾರಲ್ಲ ಅವಾಗ.
ಅಕ್ಕ ಅಕ್ಕ ಬಂದಾಗ್ಲೆ ಅಕ್ಕ ಬಂದಾಗ್ಲೆ ನಾನು
ಹಾ.
ಹ್ಮ್
ನೀವು ಒಂದು ಟ್ರಿಪ್ ಹಾಕೊಂಡು ಮಕ್ಳು ಕರ್ಕೊಳ್ಳಿ, ನಾನು ಮಕ್ಳು ಕರ್ಕೊತೀನಿ, ಹೋಗಿ ಬರೋಣ.
ಆಯ್ತು, ನನ್ನ ಮಗಳು ಸದ್ಯ ಕಾಲೇಜ್ ಕಣ, ಅದೇ ಪ್ರಾಬ್ಲಮ್ ನನಗೆ.
ಅಯ್ಯ, ಉಳ್ಕೊಳ್ಳೋದು ಬೇಡ ಪಾಪ, ಅವಳು ಬೇಕಾದ್ರೆ ಕಾಲೇಜಿಗೆ ಕಳಿಸ್ಬಿಟ್ಟು ಹೋಗೋಣ.
ಹಾ ಹೋಗೋಣ. ಹ್ಮ್ ಆಯ್ತು. ಆದ್ರೂ ಮಕ್ಳುಗಳಿಲ್ದೇನೆ ಹೋಗೋಕೆ ಫೀಲ್ ಆಗುತ್ತೆ.
ಆದ್ರೆ ಬಟ್ ಏನು ಮಾಡೋಕ್ಕಾಗಲ್ಲ.
ಹೌದು. ಹ್ಮ್ ಹೋಗೋಣ.
ಇಲ್ಲಾಂದ್ರೆ ಏನು ಗೊತ್ತಾ ಶಿಲ್ಪ, ಈ ನಮ್ಮ ಹಸ್ಬೆಂಡ್ಗಳು ಅವ್ರು ನೆನ್ಪು ಮಾಡ್ಕೊಂಡ್ರೆ ಆಗೋದೇ ಇಲ್ಲ.
ಕಾಯ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ.
ಊರಿಗೆ ಹೋದಾಗ
ಹ್ಞೂ ಕಣಮ್ಮ, ಅವ್ರನ್ನ ಕಾಯ್ಕೊಂಡು ಅವ್ರು ಕರ್ಕೊಂಡ್ ಕರ್ಕೊಂಡ್ ಹೋಗ್ಬೇಕು ಕರ್ಕೊಂಡ್.
ಟೈಮ್ ಇದ್ದಾಗ ಅವ್ರಿಗೂ ಒಂದೊಂದ್ಸರಿ ಮನೇಲೇ ಇಲ್ಲ.
ಕಾಫಿ ಚರ್ಮುರಿ ಎಲ್ಲ ಮಾಡಿದ್ಲು. ಬಟ್ ನಾವು ಹೋಗಿದ್ದು ತುಂಬ ಟೈಮ್ ಇರ್ತೀವಿ ಅನ್ನೋ ಥರ ಏನಿಲ್ಲ, ಒಂದು half an hour one hour ಅಷ್ಟೇ. ಏಕೆಂದರೆ ಮನೇಲಿ ಮಕ್ಕಳು ಬಿಟ್ಟು ಹೋಗಿದ್ವಿ, ಮಕ್ಳಿಗೆ ಹೇಳೋಗಿದ್ವಿ ಸ್ನ್ಯಾಕ್ಸಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಬೇರೆ. ಅವು ಕಾಯ್ತಾ ಇದ್ದು ಮನೇಲಿ ಮಕ್ಕಳು ಬರ್ತಾರೆ, ನಮ್ಮಮ್ಮ ಬರ್ತಾರೆ ಅಂತ ಹೇಳ್ಬಿಟ್ಟು. ನಮಗೂ ಸ್ವಲ್ಪ ಸಿಟಿ ಕೆಲಸ ಇತ್ತು, ಎರಡು ಮುಗಿಸ್ಕೊಂಡು ಬಂದ್ವಿ ಮನೆಗೆ. ನೆಕ್ಸ್ಟ್ ಡೇ ನಾನು ಮಂಡೇ ಮಾರ್ನಿಂಗು ಏನು ಟಿಫನ್ ಮಾಡೋದು ಅಂತ ಯೋಚನೆ. ಮಗಳಿಗೆ ಕಾಲೇಜಿತ್ತು ಅವತ್ತು, ಹೋಗೋ ರಜೆ ಇರಲಿಲ್ಲ. ಬಟ್ ಏನು ಮಾಡೋದು ಏನು ಮಾಡೋದು ಅಂತಿದ್ದೆ ನಾನು. ಮಕ್ಕಳೆಲ್ಲ ಮನೇಲಿದ್ದಾರಲ್ಲ, ತಂಗಿನೂ ಬಂದಿದ್ಲಲ್ಲ, ಶಿಲ್ಪನೂ, ಒತ್ತು ಶಾವಿಗೆ ಮಾಡೋಣ ಅಂತ ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಏನಿಲ್ಲ, ಮಾಮೂಲಿ ನಾನು ಅಕ್ಕಿ ತೊಳೆದು ಒಣಗಿಸಿ ಹಿಟ್ಟು ಬಿಡಿಸಿರ್ತೀನಲ್ಲ, ಅದೇ ಹಿಟ್ಟನ್ನು ಯೂಸ್ ಮಾಡಿ ನಾನು ಒತ್ತು ಶಾವಿಗೆ ಮಾಡೋದು. ಅಕ್ಕಿ ನೆನೆಸೋದಾಗಲಿ ರುಬ್ಬೋದಾಗಲಿ ನಾನು ಆ ಥರ ಏನೂ ಮಾಡೋದಿಲ್ಲ. ಅದೆಲ್ಲ ಪ್ರೊಸೆಸಿಂಗ್ ಸ್ವಲ್ಪ ತುಂಬ ಲಾಂಗು, ಕೆಲಸ ಜಾಸ್ತಿ ಹಿಡಿಯುತ್ತೆ. ಬಟ್ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬಂದಿರುತ್ತೆ, ತುಂಬ ಉಡುಡಿಯಾಗಿ ಬಂದಿರುತ್ತೆ. ಮಾಮೂಲಿ ನಾವು ಮುದ್ದೆ ಮಾಡ್ಕೋತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕು. ನೋಡಿ, ಈ ರೀತಿ ಇದೇ ರೀತಿ ನಾನು ಸ್ವಲ್ಪ ನೀರು ಕುದಿಸ್ಬಿಟ್ಟು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ ಕುದಿಸಿ ಗಟ್ಟಿ ಮಾಡ್ಕೋಬೇಕು ಮಾತ್ರ ಮುದ್ದೆನ. ನಾವು ಎಷ್ಟು ಗಟ್ಟಿ ಮಾಡ್ಕೊಬತ್ತೀವೋ ಅಷ್ಟು ಉಡಿ ಉಡಿಯಾಗಿ ಬರುತ್ತೆ, ಉದುರು ಉದುರಾಗಿ ಬರುತ್ತೆ ಒತ್ತು ಶಾವಿಗೆ. ಈ ರೀತಿ ಮಾಡಿ ಸ್ವಲ್ಪ ನಾನು ಕ್ಯಾಪ್ ಮುಚ್ಚಿಟ್ಟಿದ್ದೆ, ಸ್ವಲ್ಪ ಅದೆಲ್ಲ ಇದಾಗಬೇಕು ಅಂತ. ಅದಾದಮೇಲೆ ಉಂಡೆ ಮಾಡಿಕೊಂಡು ಸ್ಟೀಮು ಇದು ಕಡುಬಿನ ತಪ್ಪಲಿ ಬರುತ್ತಲ್ಲ, ಇಡ್ಲಿ ತಪ್ಪಲಿ, ಅದರಲ್ಲಿ ನಾನು ಸ್ಟೀಮ್ ಅದೇ ಕಡುಬು ಹೇಗೆ ಬೇಯಿಸ್ಕೊತೀವಿ ಅದೇ ಥರ ಒಂದು ಫಿಫ್ಟೀನ್ ಮಿನಿಟ್ಸು ಟ್ವೆಂಟಿ ಮಿನಿಟ್ಸ್ ಇಲ್ಲ ಒಂದು ಹಾಫ್ ಆನ್ ಅವರ್ ಬೇಯಿಸಿದ್ರು ಏನಾಗಲ್ಲ. ಈ ರೀತಿ ಉದ್ದ ಈ ಥರ ಉದ್ದ ಉದ್ದ ಥರ ಮುದ್ದೆ ಅಂದರೆ ಕಡುಬು ಮಾಡ್ತೀವಲ್ಲ ಆ ಶೇಪಲ್ಲ, ಏಕೆಂದರೆ ನಾವು ಒತ್ತುವಾಗ ಒತ್ತು ಶಾವಿಗೆ ಅಲ್ವಾ, ಅದರೊಳಗೆ ಹಾಕ್ಬೇಕಲ್ಲ, ಹಾಕಿದಾಗ ಈ ರೀತಿ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಉಂಡೆ ಮಾಡಿರೋದು. ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಉಡಿ ಉಡಿಯಾಗಿ. ನಾವು ಅದೇ ಏನಿಲ್ಲ, ಗಟ್ಟಿಗೆ ಮಾಡ್ಕೋಬೇಕು ಮುದ್ದೆನ. ನಾವು ಎಷ್ಟು ಗಟ್ಟಿಗೆ ಮಾಡ್ಕೋತೀವಿ ಅಷ್ಟು ಗಟ್ಟಿ ಮಾಡ್ಕೊಂಡಷ್ಟು ಶಾವಿಗೆ ಉಡಿ ಉಡಿಯಾಗಿ ಬರುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ನಾವು ಶಾವಿಗೆ ಜೊತೆ ಕಾಯಲ್ಲಿ ಮಾಡಿದ್ದು, ಕಾಯಿನ ರುಬ್ಬಿ ಗಾಲಿಸ್ಕೊಂಡು ಸ್ವಲ್ಪ ಪುಟ್ಟೆಳ್ಳು ಬರುತ್ತಲ್ಲ, ಅದನ್ನು ಪುಟ್ಟೆಳ್ಳನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡು ಅದಕ್ಕೇ ಪುಡಿ ಮಾಡಿ ಹಾಕಿದ್ದು. ತುಂಬ ಚೆನ್ನಾಗಾಗಿತ್ತು ಕಾಂಬಿನೇಷನು. ನಮ್ಮ ಮನೇಲಂತೂ ಎಲ್ಲರಿಗೂ ಆಲ್ಮೋಸ್ಟ್ ತುಂಬ ಫೇವ್ರೇಟು. ನಮ್ಮ ಹಸ್ಬೆಂಡಿಗೆ ಇದಕ್ಕೆ ಅಲಸಂದೆ ಕಾಳ್ದು ಸಾಂಬಾರು ಮಾಡ್ತಾರೆ ಪರ್ಪ್ ಅಂತ, ಬಟ್ಟು ತುಂಬ ಇಷ್ಟ. ಬಟ್ ನನಗೆ ಅಷ್ಟೊಂದಿಲ್ಲ, ಅವ್ರಿಗೆ ತುಂಬ ಇಷ್ಟ. ಬಟ್ ಇವಾಗ ಸೀಸನ್ ಇಲ್ವಲ್ಲ, ಇನ್ನೂ ಶುರುವಾಗಿಲ್ಲ. ಇದೇ ಕಾಯಿ ರಸ, ಕಾಯಿ ಚಟ್ನಿ ಮತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲ ಚಿಲ್ಕ ಹುರುಳಿಕಾಳು ಸಾಂಬಾರು ಸೀಸನಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಬಟ್ ಮಾಡಿದ್ದು ಮತ್ತು ಟೈಮ್ ಇರಬೇಕು, ಇದಕ್ಕೆಲ್ಲ ಪೇಷನ್ಸ್ ಇರಬೇಕು. ನಾವು ಈ ಟೈಮ್ ಇರಲಿ, ಟೈಮ್ ತೊಗೊಂಡೇ ಮಾಡೋಣ, ಬಟ್ ನಾವು ಮಾಡಿದ್ರೆ ಎಂಜಾಯ್ ಮಾಡ್ಕೊಂಡು ತಿನ್ನೋ ಅಂಥ ಜನಗಳಿರ್ಬೇಕು ಮನೇಲಿ. ಎಲ್ಲರೂ ಇದ್ವಲ್ಲ, ತುಂಬ ಇಷ್ಟಪಡ್ತಾರೆ. ನಾ ಕಾರಣಕ್ಕೆ ಮಾಡಿದ್ದು ತುಂಬ ಚೆನ್ನಾಗಿತ್ತು, ಎಲ್ಲರಿಗೂ ಮಕ್ಳುಗಳಿಗೆಲ್ಲ ಇಷ್ಟ ಆಯಿತು. ಸ್ವಲ್ಪ ಶಾವಿಗೆ ಉಳ್ಕೊಂಡ್ರೆ ಸಂಜೆ ಫ್ರೈಡ್ ರೈ ಇದು ಥರ ಚಿತ್ರಾನ್ನ ಥರ ಫ್ರೈ ಮಾಡ್ಕೊಂಡ್ರೂ ಶಾವಿಗೆ ಉಪ್ಪಿಟ್ಟು ಥರ ಅದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಒಂದು ಸ್ವಲ್ಪನೂ ಅಂಟ್ತಿರ್ಲಿಲ್ಲ ಮಾತ್ರ, ಅಷ್ಟು ಚೆನ್ನಾಗಿ ಬಂದಿತ್ತು ಶಾವಿಗೆ. ನನ್ನ ಫೇವ್ರೆಟ್ ರೆಸಿಪಿ ಮಾತ್ರ ಇದು ಹೇಳಬೇಕು ಅಂದರೆ ಕಾಯಿ ಹಾಲು ಜೊತೆ. ನಾನು ಕಾಯಿ ಚಟ್ನಿ ಜೊತೆನೂ ತಿನ್ನೋದಿಲ್ಲ, ಕಾಯಿ ಹಾಲು ಒಂದೇ. ನಂಗೆ ಸ್ವೀಟು ತುಂಬ ಇಷ್ಟ. ಸೊ ಹಂಗಾಗಿ ಕಾಯಿ ಹಾಲು ಮತ್ತು ಇದ್ರ ಜೊತೆ ನಮ್ಮ ಹಸ್ಬೆಂಡು ನನ್ನ ಮಗಳು ಅವರಿಬ್ರಿಗೂ ಒಂಥರ ಟೇಸ್ಟು. ಅವರಿಬ್ಬರಿಗೆ ಆ ಸಾಂಬಾರಿಗೆ ಅಲಸಂದೆ ಕಾಳು ಪರ್ಪ್ ಅಂತ ಮಾಡ್ತಾರಲ್ಲ, ಅದಕ್ಕೆ ಬೆಣ್ಣೆ ಜೊತೆ ಫೇವ್ರೇಟ್ ಅವ್ರದ್ದು. ಅಂದರೆ ಶಾವಿಗೆನೇ ಫೇವ್ರೇಟ್ ಅವರಿಬ್ಬರಿಗೆ. ನೂಡಲ್ಸ್ ಏನೋ ಮು ಏನೋ ಇದ್ರ ಭಾಗ್ಯಲಕ್ಷ್ಮಿ ಬರುತ್ತಲ್ಲ, ಏನು ಹೆಸರು ಶಿಲ್ಪ?
ನೀನ್ ನೋಡು. ಏನಕ್ಕೆ?
ಈ ನೂ ಇದಕ್ಕೆ ಶಾವಿಗೆಗೆ, ಒಶ್ ಶಾವಿಗೆಗೆ ಏನೋ ಬರುತ್ತೆ ಕಣೆ. ಚೆನ್ನಾಗಿದ್ಯಾ? ಸೂಪರಾ? ಏಯ್ ಸೀರಿಯಸ್ ಹೇಳ ಮಗ. ಏ ದೊಡ್ಡಪ್ಪ ಏನೋ ಕಾಯಿ ರಸ ಇದಾಗಿದೆ ಅಂತಿತ್ತಲ್ಲ, ಕಾಯಲು ಟೇಸ್ಟ್ ಸ್ವೀಟ್ ಕರೆಕ್ಟಾಗಿಲ್ವಾ? ನೀರಾಗಿದೆ ಅಂತಿತ್ತು. ನಿಮ್ಮ ದೊಡ್ಡಪ್ಪ ಟೇಸ್ಟ್ ಗೊತ್ತಿಲ್ಲ, ನಿಮ್ಮ ದೊಡ್ಡಪ್ಪನ ನಿಮ್ಮ ದೊಡ್ಡಪ್ಪನ ಟೇಸ್ಟಿಂಗ್ ಮಾಡಿಲ್ಲ ಅಂತ. ಅಂದರೆ ನಿಮ್ಮ ದೊಡ್ಡಪ್ಪಂದು ಏನದು ಸಾಂಬಾರು, ಅಲ್ಸಂದ್ ಅಲಸಂದೆ ಕಾಳ್ದು ಸಾಂಬಾರು ಮಾಡಬೇಕಿತ್ತು ನಿಮ್ಮ ದೊಡ್ಡಪ್ಪಂಗೆ. ಚೆನ್ನಾಗಿದ್ಯಾ? ನಾನು ಎತ್ತಿಟ್ಟಿಲ್ಲ ಕಣ ಮಗಳೇ.
ಬ್ಯಾಗಲೈತೆ ನೋಡು. ಹಾ, ಕಮಾನ್.
ಅವಳ ಕಡೆ ನಾನು ಬ್ಯಾಗಲ್ಲಿ ಇಟ್ಕೊಂಡು.
ಅಪೇಕ್ಷಾ, ಬ್ಯಾಗಲ್ಲಿದೆ ನೋಡಪ್ಪ.
ಇಲ್ಲ
ಕರ್ಪೂರ ಇಡ್ಬೇಡ.
ಅಮ್ಮ, ಎಲ್ಲೋ
ಅದು ಹೋಗುತ್ ಕಣೆ.
ಡ್ರೆಸ್ಸಿಂಗ್ ಟೇಬಲ್ ಮೇಲೆ
ಚೆನ್ನಾಗಿ ಬಂದಿದಾವೆ ಕಣಮ್ಮ ಪಾರ್ಟ್ಸ್ ಎಲ್ಲ.
ಹೌದಾ?
ಹ್ಮ್.
ನನ್ಗಿನ್ನೂ ಗ್ರೋತ್ ಆಗಬೇಕು ಚೆನ್ನಾಗಿ ಅಂತ.
ಗ್ರೋತ್ ಆಗಬೇಕು ಸ್ವಲ್ಪ, ನೀನೇನಾದ್ರೂ ಆಗ್ತಾ ಇರಬೇಕು ಅದಕ್ಕೆ.
ನೀನು ಹೇಳ್ದಲ್ಲ ಏನೋ ಸ್ಪ್ರೇ ಅಂತ, ಆನ್ಲೈನಲ್ಲಿ ಕಳಿಸ್ತೀನಿ ಅಂದೆ, ಲಿಂಕ್ ಕಳಿಸ್ಲಿಲ್ಲ.
ಅಯ್ಯೋ, ನಾನು ಸ್ಪ್ರೇ ಮಾಡಿ ನೋಡಿದೆ, ಚೆನ್ನಾಗಿರೋ ಗಿಡ ಎಲ್ಲ ಒಣಗೋಗ್ಬಿಟ್ಟು, ಅದಕ್ಕೆ ಕಳಿಸ್ಲಿಲ್ಲ ನಿಂಗೆ.
ನಮ್ಮ ಮನೇಲೆಲ್ಲ ಮುಗಿಸ್ಕೊಂಡು ತಮ್ಮನ ಮನೆಗೆ ಹೋಗ್ಬೇಕಿತ್ತು. ತಮ್ಮನ ಮಕ್ಕಳನ್ನು ನೋಡಿರಲಿಲ್ಲ. ಇನ್ನು ಶಿಲ್ಪನೂ ಬಂದಿದ್ಲಲ್ಲ, ಎಲ್ಲ ಹೋಗಿದ್ವಿ. ಅವಳು ನನ್ನ ತಂಗಿ ನನ್ನ ನಾದಿನಿ ಕರೀತಾ ಇದ್ಲು, ಬನ್ನಿ ಬನ್ನಿ ಬೇಗ ಅಂತ. ಸೊ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ, ಹೋಗೋಣ ನನ್ನ ತಮ್ಮನ ಮನೆಗೆ ಅಂತ. ಮಕ್ಕಳುಗಳಿಗಂತೂ ನೋಡಿ ನನಗೆ ಅಂತೂ ತುಂಬ ದಿನ ಆಯಿತು. ನಾವು ಹಾಸನಲ್ಲೇ ಇದ್ದು ನೋಡಿ ಸಿಗೋದಿಲ್ಲ.
ಹಲೋ, ಏನ್ ಮಾಡ್ತಿದ್ದೆ?
ಫಸ್ಟ್ ಟೈಮ್ ಯೂಟ್ಯೂಬಿಗೆ ಹಾಕ್ತೀನಿ.
ಇಲ್ಲೇ ಕೂತಿದ್ದೆ.
ಆಕಾಂಕ್ಷ ಏನ್ರ ಬರೀ ನನ್ನನ್ನೇ ತೋರಿಸೋದಾಗಿಲ್ಲ.
ನಮ್ಮ ಗುಂಡ ಹೆಂಗಿದ್ದಾನೆ ಅಂತ ಗೊತ್ತಾಗಬೇಕು. ಯಾವಾಗ ಯಾವಾಗ ಏನು ಬಿಡ್ತಾ ಇದ್ದೀನಿ ಗೊತ್ತಾಗಬೇಕಲ್ಲ ಹಾಗೆ.
ಹಲೋ, ನೀನ್ ಅಪ್ಪಾಜಿಯಲ್ಲಿ? ನಮ್ಮನೇಲಿ ಇದ್ದೀನಿ.
ಹೇಳು, ಅತ್ತೆ ಬಂದಿದೆ, ಶಿಲ್ಪತ್ತೆ ಅತ್ತೆ ಬಂದಿದೆ ಅಂತ ಹೇಳು.
ಅತ್ತೆ ಬಂದ್ ಸ್ಲಿಪ್ಪ ಅತ್ತೆ ಬಂದಿದ್ದಾರೆ.
ನಿಮ್ಮತ್ತೆ ಬಂದಿಲ್ವಾ? ಹ್ಞೂ ಮಗನೇ, ಲವ್.
ಅಲ್ಲ,
ಟೈಮು ಗಡಿಯಾರ ಹಾಕಿಲ್ವಪ್ಪ ಇದ್ರಲ್ಲಿ?
ಶಿಲ್ಪತ್ತೆ ಬಂದಿದ್ದಾರೆ, ಆ, ಪವಿತ್ರ ಅತ್ತೆ ಬಂದಿದ್ದಾರೆ.
ನಮ್ಮತ್ತೆ ಮಗನೇ, ನಮ್ಮತ್ತೆ.
ಹಾ. ಆಕಾಂಕ್ಷ.
ಯಾವ ಲಾರಿ ಇದು?
ಹಾಯ್ ಮಾಡು, ಹಾಯ್ ಮಾಡು.
ಅಮ್ಮ,
ಹೊಡೆ ಹೊಡೆ ಇಟ್ಕೊಳ. ಹೊಡಿ ಹೊಡಿ ಹೊಡಿ, ಖಾಲಿ ಕೊಡಿ, ಖಾಲಿ ಕೊಡಿ. ಗಮ್ಮ ಏನ್ ಅನ್ಸಕ್ಕೆ?
ಅಲ್ಲ ಮಾವು ಅಲ್ಲ, ಚಿಕ್ಕಪ್ಪಂಗೆ.
ಅಲ್ಲಿ ವರ್ಕ್ಶಾಪಲ್ಲಿ ಇರ್ತಾರಲ್ಲ.
ಚಿಪ್ಪ ಅಲ್ಲ, ಚಿಕ್ಕಪ್ಪ ಅಲ್ಲ, ಚಿಕ್ಕಪ್ಪಂಗ್ ಚಿಕ್ಕಪ್ಪಂಗೆ.
ಹಂಗ ಹೊಡ್ಯಾಕಲ್ಲ ನಾವು ನೀನು ನೋಡಿ ಹೆಂಗೆ.
ಚಿನ್ನ, ಚಿನ್ನ, ವೇದಿಕಾ, ಚಿಕ್ಕಪ್ಪಂಗೆ ಹೊಡಿಯವ.
ಹೊಡ್ಯಾಕಲ್ಲ ಹಂಗಲ್ವ ನಾವು?
ಹೊಡಿಯವ ಪ್ಲೀಸ್. ಇಲ್ಲಾಂದ್ರೆ ಅರ್ಶಿನ ಹೇಳ್ತೀನಿ.
ಈ ಮನೆಗಳಲ್ಲೆಲ್ಲ ಸಣ್ಣ
ಮಗ ಹೊಡೆಯಲ್ಲ ಬಾರುವ.
ನಿಂಗೆ ಅರ್ಶಿನಿ ಅಕ್ಕ ಇಷ್ಟ ಅಂದ್ರೆ ಹೊಡಿ.
ಹುಳಗಳೇ ಇಲ್ಲ ಇರೋವು.
ಅರ್ಶಿನಿ ಅಕ್ಕ ಇಷ್ಟ ಅಂದ್ರೆ ಅವ್ರಿಗೆ ಹೊಡಿ.
ಹಾ, ಹೊಡಿ ಹೊಡಿ ಹೊಡಿ.
ಇಷ್ಟ ಇಲ್ವಾ ನಿಂಗೆ?
ಹೋಗ್ಬಿಟ್ಟು ಚಿಕ್ಕಪ್ಪಂಗೆ ಹೊಡಿಯೋಗು.
ಮತ್ತೆ ಹೊಡಿ.
ಹೊಡಿ ಚಿಕ್ಕಪ್ಪಂಗೆ, ಹೊಡಿ ಹೊಡಿ ಹೊಡಿ
ಬೆಳೆ ಚೆನ್ನಾಗಿಲ್ಲ, ಅದಕ್ಕೆ ನಮಗೆ ಬೆಳೆ ಸಿಗಲ್ಲ ಅದಕ್ಕೆ.
ಹೊಡಿ ಚಿಕ್ಕಪ್ಪಂಗೆ, ಹೊಡಿಯವ.
ಅವಳಿಗೆ ಅರ್ಶಿನಿ ಅಕ್ಕ ಅಂದ್ರೆ ಇಷ್ಟ, ಅದಕ್ಕೆ
ಹೊಡಿತಾವಲ್ಲ ಬೇಡ.
ನಮ್ಗೆ ಮಣ್ಣಿಲ್ಲ.
ಹೊಡಿತಾವಳೆ.
<laughs>
ನನ್ನ ತಮ್ಮನ ಮಕ್ಕಳು ರಿಮೋಟ್ ಕಾರ್ ತಗೊಂಡು ನನ್ನ ಮಗ ಪಾಪ ಜೀವಂತವಾಗಿದ್ದಿದ್ರೆ ಸಾಯಿಸೇ ಬರೋನೇನೋ, ಅಷ್ಟು ಹಿಂಸೆ ಕೊಟ್ಟು ಬಂದಿದ್ದಾನೆ. ಹೋಗ್ದಾಗಿಂದ ಬರೋವರೆಗೂ ಅದನ್ನು ಆಟ ಆಡಿಸಿ ಆ ಮಕ್ಳುಗಳಿಗೂ ಹಿಂಸೆ ಕೊಟ್ಟು ಬಂದಿರೋದು. ಅಷ್ಟು ಒಂಥರ ಚೆನ್ನಾಗಿತ್ತು ಅದು ನೋಡಿ, ಅದೆಲ್ಲ ರೊಟೇಟ್ ಆಗುತ್ತಲ್ಲ, ಅದೊಂಥರ ಚೆನ್ನಾಗಿತ್ತು. ನಾನು ಈ ಥರ ನೋಡಿರಲಿಲ್ಲ, ಬೇರೆ ರೀತಿ ಎಲ್ಲ ರಿಮೋಟ್ ಕಾರ್ ನೋಡಿದ್ದೆ, ಈ ರೀತಿ ನೋಡಿರಲಿಲ್ಲ, ಒಂಥರ ಚೆನ್ನಾಗಿತ್ತು.
ತಿರುಗಿಸ್ಬಿಡು ಬಿಡು.
ಹಲೋ ಹಲೋ
ಹಂಗ ಹಿಡ್ಕೊಂಡಿದ್ರೆ ಡ್ರೋನ್ ಹೊಡಿ.
ಯಾಕೆ ಪ್ರಿಯಾ?
ಏ ಅದನ್ನ ಉಲ್ಟಾ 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 ಮಾಡ್ತೀಯಲ್ಲ, ಆ ಥರ ಮಾಡು. ಅಂದ್ರೆ ಒಂಥರ ಬಾಡಿನೇ ಇದು ಮಾಡ್ತೀಯಲ್ಲ, ಆ ಥರ ಮಾಡು ಸಾಕು.
ಸೈಡಿಗೆ ಹೋಗಿ ಬಿಡು ಬಿಡು.
ಗಂಟೆಗೆ ಹದಿನೈದು ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿ.
ನನ್ನ ಕಾಲ್ ಮೇಲೆ ಹತ್ಸು, ನನ್ನ ಕಾಲ್ ಮೇಲೆ ಹತ್ಸು. ಆ
ಸರಿ ಫೋನ್ ಮಾಡಿ
ಕಾಲ್ ಮೇಲೆ ಹತ್ಸು ಅಂದ್ರೆ ಇವನು.
ಬ್ಯಾಟ್ರಿ ವೀಕ್ ಆಯ್ತು.
ಹಾಂ, ಏನ? ಹಲೋ.
ಬೊಕ್ಸು ಕಾಲ್ ಬೊಕ್ಸು.
ಹಲೋ, ಹೇಳು ಹೇಳು. ಹಾಂ.
ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ನನ್ನ ತಂಗಿನ ನನ್ನ ತಮ್ಮನೇ ಹಾಗೆ ಕರ್ಕೊಂಡು ಹೋದ. ಸೊ ಅವಳು ನೆಕ್ಸ್ಟ್ ಡೇ ಇನ್ನು ಮಕ್ಳಿಗೆ ಸ್ಕೂಲು, ಇನ್ನು ಅವಳು ಹೋಗಿ ರೆಡಿ ಮಾಡಬೇಕಲ್ಲ ಮಕ್ಕಳು ಸ್ಕೂಲ್ಗೆ ಟಿಫನ್ಗೆಲ್ಲ, ಇನ್ನು ಅವಳು ಪ್ರಿಪೇರ್ ಆಗಬೇಕಲ್ಲ, ಹಂಗಾಗಿ ಅವಳು ಹೋದ್ಲು. ನಾನು ನೆಕ್ಸ್ಟ್ ಡೇಗೆ ಪ್ರಿಪೇರ್ ಮಾಡ್ಕೋಬೇಕಲ್ಲ, ಅಲ್ಲಿಂದ ಬಂದರೆ ಒಂದು ರಾಶಿ ಬಟ್ಟೆ ಅವನ್ನೆಲ್ಲ ತಗೊಬಂದು ಮಡಿಸಿ ಯಾವುದಾದ್ರು ಪ್ಲೇಸಿಗೆ ಜೋಡಿಸಿ ಎತ್ತಿಟ್ಟು, ಇನ್ನು ಮಕ್ಳುಗಳನ್ನ ಕೂಡ ಬಂದ ತಕ್ಷಣ ಅವರಿಗೆ ತಿನ್ನೋಕೆ ಏನಾದ್ರು ಕೊಡಬೇಕಲ್ಲ ಸ್ನ್ಯಾಕ್ಸು. ಬಟ್ ಏನೂ ಮಾಡಿಲ್ಲ, ಬೆಳಗ್ಗೆ ಅದೇ ಶಾವಿಗೆ ಎಲ್ಲ ಮಾಡಿದ್ನಲ್ಲ ಅದೇ ಇತ್ತು, ಅದೇ ತಿಂದ್ಕೊಂಡ್ರು ಇಬ್ಬರೂ. ಮಗಂಗೇನೋ ಆಗಿತ್ತು, ಅವಳಿಗಿರ್ಲಿಲ್ಲಲ್ಲ, ಅವಳು ಅದನ್ನೇ ತಿನ್ಕೊಂಡ್ಳು. ಬಟ್ ಇನ್ನೆಲ್ಲ ಆದಮೇಲೆ ಕೂರಿಸ್ಬೇಕಲ್ಲ ನನ್ನ ಮಗನ್ನ ನೋಡಿ, ಯು ಟಿ ಇದೆ, ಯು ಟಿ ರೆಡಿ ಆಗು ಅಂದರೆ ರೆಡಿ ಆಗಲ್ಲ, ಅವನ ಜೊತೆನೇ ಕುತ್ಕೊಬೇಕು. ಇಲ್ಲ ಅವನ ಜೊತೆ ಏನಾರು ಅವನಿಗೆ ವರ್ಕ್ ಕೊಟ್ಟು ಕುತ್ಕೊಂಡ್ರೆ ಮಾಡ್ತಾನೆ. ಅದ್ರ ಜೊತೆ ನಾನು ಸ್ಟಿಚಿಂಗ್ ಕೆಲಸ ಮಾಡೋದ್ರಿಂದ ಸ್ವಲ್ಪ ಸೀರೆಗಳಿಗೆ ಫಾಲ್ಸ್ ಎಲ್ಲ ಹಾಕೋದಿತ್ತು. ಸೊ ಎಲ್ಲ ಐರನ್ ಮಾಡಿ ಐರನ್ ಮಾಡಿ ಎತ್ತಿಟ್ಕೊಂಡು ಒಂದು ಸಲ ಕುತ್ಕೊಂಡ್ರೆ ಸ್ಟಿಚ್ ಮಾಡಿ ಫಾಲ್ ಹಾಕ್ಬೋದು ಅನ್ನೋ ಕಾರಣಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching. ಮತ್ತು ಇದೇ ಥರ ಒಂದು ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಬಾಯ್.